ಆಯುಷ್ ವಾಹಿನಿಯ ವೀಕ್ಷಕರಿಗೆ Mudra therapy ವಿಶೇಷ ಸಂಚಿಕೆಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ, Thyroid ಅಂತ ಬಂದಾಗ ನಾವು ಡಾಕ್ಟರ್ ಬಳಿ ಹೋಗ್ತೀವಿ, ಸಾಕಷ್ಟು ಮಾತ್ರೆಗಳನ್ನ ತಗೋತೀವಿ, ಚಿಕ್ಕದಾಗಿರುವಂತಹ ಸಮಸ್ಯೆಯನ್ನ ದೊಡ್ಡದ್ ಮಾಡ್ಕೊಂಡ್ ಬಿಡ್ತೀವಿ. ಆದ್ರೆ ಮನೆಯಲ್ಲೇ ಮುದ್ರೆಗಳನ್ನ ಯೂಸ್ ಮಾಡಿ ಈ ರೀತಿಯಾದಂತಹ ಚಿಕ್ಕ ಸಮಸ್ಯೆಯನ್ನ ಮನೆಯಲ್ಲೇ ಬಗೆಹರಿಸ್ಕೊಳ್ಬೋದು ಅಂತ ತಿಳಿಸ್ಕೊಟ್ಟಿದ್ವಿ. ಆದ್ರೆ ಮತ್ತಷ್ಟು ಕಾಯಿಲೆ ದೊಡ್ಡದಾದಾಗ ಏನ್ ಮಾಡ್ಬೇಕು, ಈ ಮಾತ್ರೆಗಳನ್ನೇ ತಗೋತಾ ಇರ್ಬೇಕಾ ಜೀವನ ಪರ್ಯಂತ ಅನ್ನುವಂಥದ್ದು ಒಂದು ಕ್ವಶನ್ ಎಲ್ರಿಗೂ ಇರುತ್ತೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ಕೂಡ ನಮ್ ಜೊತೆ ಇದ್ದಾರೆ ಡಾಕ್ಟರ್ ಲತಾ ಶೇಖರ್ ಅವರು. ಬನ್ನಿ, ಅವ್ರ ಹತ್ರ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಮೇಡಮ್, ಅಂದ್ರೆ ಹೇಳಿದ್ರಿ ಕಾಂಬಿನೇಷನ್ ಕೂಡ ಮಾಡ್ಬೇಕಾಗತ್ತೆ ಮುದ್ರೆಗಳಿಗೆ, ಶಂಖ ಮುದ್ರ ಹೇಗ್ ಮಾಡೋದು ಅಂತ ತಿಳಿಸ್ಕೊಟ್ರಿ. ಆದ್ರೆ ಕೆಲವೊಂದ್ ಸರಿ ಏನಾಗುತ್ತೆ, ತುಂಬಾ ವಿಪರೀತಕ್ಕೆ ಹೋಗ್ಬಿಟ್ಟಿರುತ್ತೆ, ಮಾತ್ರೆ ತಗೊಂಡ್ರು ಕಂಟ್ರೋಲ್ ಆಗ್ತಿರಲ್ಲ. ಆ ಒಂದು ಟೈಮಲ್ಲಿ ಏನ್ ಮಾಡ್ಬೇಕು?
ಈಗ ಕೆಲವರಲ್ಲಿ ಈಗ 4 ಇರಬೇಕು ಅಂತ ಎಲ್ರಿಗೂ ಏನು ನಮ್ಮ ರೀಡಿಂಗ್ ಒಂದು ನಾರ್ಮಲ್ ಇರಬೇಕು, ಆ ಸಿಂಪ್ಟಮ್ ಕಡೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ದಪ್ಪನೂ ಇರ್ತಾರೆ, ಹೇರ್ ಫಾಲು ಇರುತ್ತೆ, ಡೇಟ್ ಸೈಕಲು ಆಗ್ತಾನೆ ಇರೋದಿಲ್ಲ. ಆದರೆ ಮಾತ್ರೆಗಳು ಮಾತ್ರ 100 mcg 150 mcg ತಗೊಳ್ತಾನೆ ಇರ್ತಾರೆ. ಸೊ ಇದು ಎಷ್ಟು ತಪ್ಪಾಗುತ್ತೆ ಅಂದರೆ, ಈಗ ಇನಿಷಿಯಲ್ ಸ್ಟೇಜಲ್ಲಿ ಏನೋ ನಿಮಗೆ ಒಂಚೂರು ಏನೋ ಸರಿ ಹೋದಂಗೆ ಅನಿಸುತ್ತೆ, ಅಂದರೆ ನಿಮ್ಮ ರೀಡಿಂಗಲ್ಲಿ ಈಗ ಎಷ್ಟೋ 10 ಇರುತ್ತೆ, ಅದು ವಾಪಸ್ 8 ಬಂದಿರುತ್ತೆ ಅಥವಾ 7 ಬಂದಿರುತ್ತೆ, ಈ ಥರ. ಇನ್ನು ಕೆಲವರಲ್ಲಿ ಅಷ್ಟು ಮಾತ್ರೆ ತಿಂತಿದ್ರು ಕೂಡ ನಿಮ್ಮ ರೀಡಿಂಗು ನಿಮ್ಗೆ ಗೊತ್ತೇ ಇರೋದಿಲ್ಲ, 50, 60, 100ವರೆಗೆ ಹೋಗುತ್ತೆ. ಸೊ ಆ ಥರ ಯಾಕಾಗತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಸೊ ಅಷ್ಟು ಯೋಚನೆ ಮಾಡ್ತಿರ್ತಾರೆ, ಇನ್ನೂ ಸ್ಟ್ರೆಸ್ಸಿಗೆ ಒಳಗಾಗ್ತಿರ್ತಾರೆ, ರೀಡಿಂಗು ಜಾಸ್ತಿ ಇರುತ್ತೆ, ನಿಮ್ಮ ಮಾತ್ರೆಗಳ ಎಷ್ಟು ಹೈ ಆಗುತ್ತೆ, 150 mcg 200 mcg ಎಲ್ಲ ತಗೊಳ್ತಾರೆ ಕೆಲವರು. ಸೊ ಇದು ಎಷ್ಟು ತಪ್ಪು ಅಂದರೆ ಬೇರೆ ಎಲ್ಲ ಆರ್ಗನ್ಗೂ ಪ್ರಾಬ್ಲಮ್ ಆಗುತ್ತೆ. ಒಂದು ಮಂಕಾಗಿ ಏನು ಬೇಡ ಕೆಲಸನ ಇಂಟ್ರೆಸ್ಟು ಇರಲ್ಲ, ಒಂದು ಕಡೆ ಕೂತಲ್ಲೇ ಕೂತಿರೋ ಅಷ್ಟು ಪ್ರಾಬ್ಲಮ್ ಆಗುತ್ತೆ. ಸೊ ಯಾಕೆ ಅಂದರೆ ಅಷ್ಟು ಓವರ್ ಡೋಸೇಜ್ ತಗೊಳ್ಳೋದ್ರಿಂದ. ಸೊ ಯಾಕೆ ಈ ಥರ ಆಗತ್ತೆ ಅಂದಾಗ ಮೇಯ್ನ್ ನಿಮಗೆ ಬೇಕಾಗಿರೋದು ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಳೋದು. ಈಗ Thyroid ಕಮ್ಮಿ ಮಾಡಲಿಕ್ಕೆ ನಾವಿಲ್ಲಿ ಮಸಾಜ್ ಕೊಡ್ತೀವಿ, ಕೆಲವೊಂದು ಪರ್ಟಿಕ್ಯುಲರ್ ಆಸನ ಇರುತ್ತೆ. ಬ್ಲಡ್ ಯಾವಾಗ ಇಲ್ಲಿಗೆ ತುಂಬ ರಶ್ ಆಗುತ್ತೆ ಅಂದರೆ ಈಗ ಹಲಾಸನ ಮಾಡ್ತೀವಿ, ಇಲ್ಲಿ ಕಂಪ್ರೆಸ್ ಆಗುತ್ತಲ್ವಾ, ಕಂಪ್ರೆಸ್ ಆಗಬೇಕು ಮತ್ತೆ ಸ್ಟ್ರೆಚ್ ಆಗಬೇಕು. ಪರ್ಯಾಂಕಾಸನ ಮತ್ಸ್ಯಾಸನದಲ್ಲಿ ಸ್ಟ್ರೆಚ್ ಆಗ್ತಾ ಹೋಗುತ್ತೆ, ಮತ್ತೆ ಹಲಾಸನದಲ್ಲಿ ಕಂಪ್ರೆಸ್ ಆಗುತ್ತೆ. ಕಂಪ್ರೆಸ್ ಆದಾಗ ಇಲ್ಲಿಗೆ ಬ್ಲಡ್ ಫ್ಲೋ ಹೆಚ್ಚಾಗಿ ನಿಮಗೆ ಒಂಥರ ಇದಾಗುತ್ತೆ, ಸೆನ್ಸ್ ಆಗುತ್ತೆ. ಬಟ್ ಎಲ್ರಿಗೂ ಇದನ್ನೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆ ಥರ ಕೆಲವೊಂದು ಇನಿಷಿಯಲ್ ಸ್ಟೇಜಲ್ಲಿ ಮಾಡಬೇಕು ವಿನಃ ತುಂಬ ಜಾಸ್ತಿ ಆದಾಗ ನೀವು ಯಾವುದೇ ಥರ ಏನೇ ಮಾಡಿದ್ರು ಸರಿಯಾಗಲ್ಲ. ಆಗ ನಿಮಗೆ ಗೊತ್ತಾಗಬೇಕು ಅದಕ್ಕೆ ಕಾರಣ ನಮ್ಮ ಮೈಂಡ್. ಸೊ ಇಲ್ಲಿ ಬ್ರೈನ್ ಫಂಕ್ಷನನ್ನು ಸರಿ ಮಾಡಬೇಕು, ಕೂಲ್ ಮಾಡಬೇಕು, ಕಾಮ್ ಮಾಡಬೇಕು. ಆವಾಗ ಮಾತ್ರ ನಿಮ್ಮ 100 ಕೋರಿಗೆ ಹೋಗಿರೋವಂಥ ಒಂದು Thyroid TSH level ಏನಿರುತ್ತೆ ಅದು ವಾಪಸ್ ಮತ್ತೆ 10 ಒಳಗಡೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮುದ್ರಾಗಳ ಕಾಂಬಿನೇಷನ್ ಅಂದರೆ ನೀವು ಶಂಖ ಮುದ್ರದ ಜೊತೆಗೆ ಚಿನ್ಮುದ್ರದ್ದು ಕಾಂಬಿನೇಷನ್ ಮಾಡಬೇಕು. ಯಾಕೆಂದ್ರೆ ಈಗ ಚಿನ್ಮುದ್ರದಲ್ಲಿ ಹೀಗೆ ಎರಡು ಕೈ ಇಟ್ಟು ಒಂದು ಕೈ ಮೇಲೆ ಇಟ್ಟರೆ ಭೈರವ ಅಂತ ಹೇಳ್ತೀವಿ, ಮತ್ತೊಂದು ಕೈ ಮೇಲೆ ಇಟ್ಟರೆ ಭೈರವಿ ಮುದ್ರಾ ಅಂತ ಹೇಳ್ತೀವಿ. ಇದನ್ನ ಫಾಲೋ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ನಮ್ಮ ನರ್ವಸ್ ಸಿಸ್ಟಮ್ ಕಾಮ್ ಆಗ್ತಾ ಹೋಗುತ್ತೆ.
ನೀವಿಲ್ಲಿ ಕಣ್ಮುಚ್ಚಿ ಕೂತ್ಕೊಂಡು ಅನಲೈಸ್ ಮಾಡಬೇಕು. ಸೊ ನಮ್ಗೆ ಏನಾಗ್ತಿದೆ, ಯಾಕಾಗ್ತಿದೆ, ಇದಕ್ಕೆ ಏನು ಮಾಡೋದು, ಆ ಥರ ನೀವು ಯೋಚನೆ ಮಾಡಿದ್ರೆ ಮಾತ್ರ ಇದಕ್ಕೆ ಉತ್ತರ. ಬಿಟ್ಟರೆ ನೀವು ಓವರ್ ಡೋಸ್ ತೊಗೊಂಡಾಗೂ ನಿಮ್ಗೆ ಇನ್ನೂ ಪ್ರಾಬ್ಲಮ್ ಆಗುತ್ತೆ ಹೊರತು ಸರಿ ಹೋಗೋದಿಲ್ಲ.
ಅಂದ್ರೆ ಸಾಕಷ್ಟು ಬಾರಿ ಮಾತ್ರೆಗಳನ್ನೇ ತಗೋಬೇಕು ಜೀವನ ಪರ್ಯಂತ ಅನ್ನೋದಕ್ಕಿಂತ ಮುಂಚೆ ನಾವು ಇದನ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಕಂಟ್ರೋಲಿಗೆ ಬರುತ್ತೆ. ಹಾಗಿದ್ರೆ
100%. ಯಾಕೆಂದರೆ ಮಾತ್ರೆ ನಿಮಗೆ ಗೊತ್ತಾಗುತ್ತೆ, ಅದು ಬರೀ ಸಪ್ರೆಷನ್. ನೀವು ಇವತ್ತು ಮಾತ್ರೆ ಬಿಡ್ತೀರಿ, ನಾಳೆ ಮತ್ತೆ ಅದು 100ಗೆ ಹೋಗುತ್ತೆ. ಸೊ ನೀವು ಲೈಫ್ ಲಾಂಗ್ ಅದು ತಗೊಳ್ತಾನೆ ಇದ್ದಾಗ ಪಿಟ್ಯುಟರಿ ಗ್ಲ್ಯಾಂಡ್ ಕೆಲಸನೇ ಮಾಡೋಲ್ಲ. ಸೊ ಆವಾಗ ಬೇರೆ ಆರ್ಗನ್ ಫೇಲ್ ಆಗುತ್ತೆ, ಈ ಥರ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಿಮಗೆ natural healing ಅನ್ನೋದು ಅಷ್ಟು ಇಂಪಾರ್ಟೆಂಟ್, ನೈಸರ್ಗಿಕ ಚಿಕಿತ್ಸೆ ಅಂತ. ಇದರಲ್ಲಿ ಶಂಖ ಮುದ್ರ ಮಾಡಬೇಕು, ಅಗ್ನಿ ಮುದ್ರ ಮಾಡಬೇಕು, ಜೊತೆಗೆ ನೀವು ಈ ರೀತಿ ಇಟ್ಕೊಂಡು ಹೀಗೆ ಧ್ಯಾನ ಮುದ್ರಾ ಅಂತಾನು ಕರೀತಾರೆ ಇದಕ್ಕೆ. ಸೊ ಇದು ಏನು ಭೈರವ ಮತ್ತು ಭೈರವಿ ಯಾವ್ದು ಬೇಕಾದರೂ ಮಾಡ್ಬೋದು. ಈ ರೀತಿ ಮಾಡಿದಾಗ ಓವರಾಲ್ ನಿಮಗೆ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ, Thyroid ಕೂಡ ನಾರ್ಮಲ್.
ವೀಕ್ಷಕರೇ ನೋಡಿದ್ರಲ್ಲ, ಈಗಾಗಲೇ Thyroid ಇಂದ ನೀವು ಬಳಲ್ತಾ ಇದ್ರೆ ಅಥವಾ ಸಾಕಷ್ಟು ಮಾತ್ರೆಗಳನ್ನ ಈಗಾಗಲೇ ತಗೋತಾ ಇದ್ರೆ ಅದನ್ನ ಕಂಟ್ರೋಲ್ ಮಾಡೋಕೆ ಆಗ್ತಾ ಇಲ್ಲ Thyroid ನ ಅಂತ ಅನ್ಕೊಂಡ್ರೆ ಈ ರೀತಿಯಾದಂಥ ಭೈರವ ಮುದ್ರಾ ಅಥವಾ ಭೈರವಿ ಮುದ್ರವನ್ನ ತಾವು ಕೂಡ ಉಪಯೋಗಿಸಬಹುದು. ಶಂಖ ಮುದ್ರದ ಜೊತೆಗೆ ಈ ಭೈರವ ಮುದ್ರವನ್ನು ಕೂಡ ಮಾಡಿದಲ್ಲಿ ತಮ್ಮ Thyroid ಲೆವೆಲ್ ಕೂಡ ಕಡಿಮೆ ಆಗುತ್ತೆ, ಮಾತ್ರೆಗಳನ್ನ ತಗೋಬೇಕು ಅನ್ನುವಂತಹ ಒಂದು ಚಿಂತೆಯು ನಿಮಗೆ ದೂರ ಆಗುತ್ತೆ. ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಸಾಕಷ್ಟು ಜನ Thyroid ಇರೋರು ಕೂಡ ಇದನ್ನ ಉಪಯೋಗ ಮಾಡಬಹುದು.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ Dr Latha Shekhar ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ. ಕರೆ ಮಾಡಿ 8317322873.